ಕರ್ನಾಟಕದಲ್ಲಿ ಯಾವುದಾದರೂ ಅತ್ಯಂತ ದೊಡ್ಡ ಸಮುದಾಯವಿದೆ ಎಂದರೆ ಅದು ವಾಲ್ಮೀಕಿ ಸಮುದಾಯವಾಗಿದೆ. ವಾಲ್ಮೀಕಿ ಮಹರ್ಷಿಗಳು ಕಾವ್ಯದ ರೂಪದಲ್ಲಿ ರಾಮಾಯಣವನ್ನ ನೀಡಿದ್ದಾರೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಅಭಿಪ್ರಾಯಪಟ್ಟರು. ಶಿರಾ ನಗರದ ಬರಗೂರು ರಾಮಚಂದ್ರಪ್ಪ ರಂಗಮಂದಿರದಲ್ಲಿ ನಡೆದ ವಾಲ್ಮೀಕಿ ಜಯಂತ್ಯುತ್ಸವ ಹಾಗೂ ಶಿರಾ ತಾಲೂಕು ವಾಲ್ಮೀಕಿ ಹಕ್ಕೊತ್ತಾಯ ಸಮಾವೇಶದ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ವಾಲ್ಮೀಕಿ ಸಂಜಯ ಕುಮಾರಸ್ವಾಮಿ, ಶ್ರೀ ಆನಂದಪ್ಪಾಜಿ, ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು, ದೇವದುರ್ಗ ಶಾಸಕಿಯಾದ ಕರೆಮ್ಮ ನಾಯಕ್, ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ, ಮಾಜಿ ಶಾಸಕ ಸಾಲಿಂಗಯ್ಯ, ಮಹರ್ಷಿ ವಾಲ್ಮೀಕಿ ನಾಯಕ ಕ್ರಿಯಾ ಸಮಿತಿ ತಾಲೂಕು ಅಧ್ಯಕ್ಷರಾದ ಬಂಡಿ ರಾಮಕೃಷ್ಣ, ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಟಿ ವಿಶ್ವನಾಥ್, ನಗರಸಭಾ ಅಧ್ಯಕ್ಷ ಜಿಶಾನ್ ಮಹಮ್ಮದ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಜಯ್ ಕುಮಾರ್, ರಾಮಕೃಷ್ಣಪ್ಪ, ರಂಗರಾಜು, ಧರಣಿಕುಮಾರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿಕಂಠ, ಜಾನಕಲ್ ಶಿವು, ಹೊಸಪಾಳ್ಯ ದಯಾನಂದ್, ವಿಜಯಶಂಕರ ಬುಕ್ಕಾಪಟ್ಟಣ, ಬಾನು ರಾಮಲಿಂಗಪ್ಪ, ಮೋಹನ್ ಬೊಮ್ಮಣ್ಣ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಾನು ಸ್ವಾಮೀಜಿಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ. ಈಗ ಬಹುಶಃ ಕರ್ನಾಟಕದಲ್ಲಿ ಯಾವ್ದಾದ್ರು ಸಮುದಾಯಕ್ಕೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಇತಿಹಾಸ ಇದೆ ಅಂತ ಹೇಳಿದರೆ ಅದು ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯ. ವಾಲ್ಮೀಕಿ ಸಮುದಾಯಕ್ಕೆ ಒಬ್ಬರೇ ಇಬ್ಬರೇ ಆದರ್ಶ ಪುರುಷರು. ಅದರಲ್ಲಿ ನಾವು ಮರಿಲೇಬಾರ್ದಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಗಳನ್ನು. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾದಾಗ ಆ ರಾಮಾಯಣ ಅದೊಂದು ಕಾವ್ಯನ ಅಥವಾ ಈ ದೇಶದಲ್ಲಿ ನಡೆದಂಥ ಚರಿತ್ರನ ಅಂತಕ್ಕಂಥ ಅನುಮಾನಗಳು ಬರ್ತದೆ. ಅದಕ್ಕೆ ಉತ್ತರವನ್ನು ಕೊಡಬೇಕಾದಾಗ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದಿದೆ. ಆದಿಕವಿ ವಾಲ್ಮೀಕಿ ಮಹರ್ಷಿಗಳು ಮಾಡಿದಂಥ ಕೊಟ್ಟಂಥ ರಾಮಾಯಣ, ತದನಂತರ ಅನೇಕ ರಾಮಾಯಣಗಳು ವ್ಯಾಖ್ಯಾನಗಳು ಬಂದು ಪುಸ್ತಕಗಳು ಬಂದು ಅದು ಒಂದೇ ಎರಡೇ ಸಹಸ್ರಾರು ವರ್ಷದಿಂದ ಅನೇಕ ರಾಮಾಯಣಗಳು ಬಂದಿದ್ದಾವೆ. ಅಂದರೆ ಬಹುಶಃ ವಾಲ್ಮೀಕಿ ಮಹರ್ಷಿಗಳು ಆ ಕಾವ್ಯದ ರೂಪದಲ್ಲಿ ರಾಮಾಯಣವನ್ನು ನಾವು ಕೊಡದಲೇ ಇದ್ದಿದ್ರೆ ಈ ದೇಶದ ಏಕತೆ ಒಗ್ಗಟ್ಟಿಗೆ ಒಂದು ಎಡವಟ್ಟಾಗ್ತಿತ್ತು ಅಂತ ಹೇಳಿ ಹೇಳಿದ್ರು ತಪ್ಪಾಗಲಾರ್ದು. ಈ ದೇಶಕ್ಕೆ ಏನಾದರೂ ಕೂಡ ಒಂದು ಒಗ್ಗಟ್ಟಿದೆ, ಏಕತೆ ಇದೆ, ಒಂದು ಧರ್ಮಕ್ಕೆ ಒಂದು ನೆಲಗಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಅಂತ ಹೇಳಿದ್ರೆ ಅದಕ್ಕೆ ರಾಮಾಯಣ ಅಂತ ಹೇಳಿ ಹೇಳಿದ್ರು ತಪ್ಪಾಗಲಾರ್ದು. ರಾಮಾಯಣ ಕೇವಲ ಭಾರತ ದೇಶದಲ್ಲೆಲ್ಲ, ನೆರೆ ರಾಜ್ಯ ದೇಶಗಳಾಗಿರ್ತಕ್ಕಂಥ ನೇಪಾಳ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಮಲೇಷ್ಯಾ ಇರ್ಬೋದು, ಎಲ್ಲ ದೇಶದಲ್ಲೂ ಕೂಡ ರಾಮಾಯಣವನ್ನು ಗೊತ್ತಿರ್ತಕ್ಕಂಥವ್ರು. ಅಂದರೆ ಈ ಯಾವಾಗ ಅಂತ ಹೇಳಿದ್ರೆ ಈ ಸುಮಾರು ಸಹಸ್ರಾರು ವರ್ಷದ ಹಿಂದೆ ಮಹರ್ಷಿಗಳು ಕೊಟ್ಟಂಥ ಈ ಮಹಾಕಾವ್ಯ. ಆವಾಗ ದೇಶದ ಗಡಿಗಳಿರಲಿಲ್ಲ, ಆ ದೇಶ ಈ ದೇಶ ಅಂತಕ್ಕಂಥದ್ದು ಇರಲಿಲ್ಲ. ಆ ಕಾಲದಲ್ಲಿ ಅಂದಿನಿಂದ ಇವತ್ತವರೆಗೂ ಕೂಡ ಮಹರ್ಷಿಗಳು ಇವತ್ತು ಬೇರೆ ದೇಶದಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನು ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇಲ್ಲಿರ್ತಕ್ಕಂಥ KSRTC bus ಸ್ಟ್ಯಾಂಡಿಗೆ ಕಸ್ತೂರಿ ರಂಗಪ್ಪ ನಾಯಕನ ಹೆಸರನ್ನ ಇಡಬೇಕು ಅಂತ ಹೇಳಿ ಅದು ಯಾರ ಆದೇಶ ಆದರೆ ಬಂಡೆ ಆದೇಶವನ್ನು ಅದನ್ನು ಸಕಾರಾತ್ಮಕವಾಗಿ ಪರಿಗಣಿಸುವಂಥ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ನಿಯಮಗಳಿದೆ. ಅದು ಇವತ್ತು ನಮ್ಮಲ್ಲಿ ನಗರಸಭೆ ಇದೆ, ನಗರಸಭೆ ಮುಖೇನ ಅದು ಶಿಫಾರಸಾಗಿ ಅಂತಿಮವಾಗಿ ಅದು ಸರ್ಕಾರಕ್ಕೆ ಹೋಗಿ ಸರ್ಕಾರದ ಆಜ್ಞೆ ಆಗಬೇಕಾಗ್ತದೆ. ಅದಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲೋ ಒಂದು ಕಡೆಗೆ ಕಸ್ತೂರಿ ರಂಗಪ್ಪ ನಾಯಕರ ಹೆಸರನ್ನ ಉಳಿಸ್ತಕ್ಕಂಥವ್ರನ್ನ ಬಂಡೆ ತಿಳ್ಕೊ ನಾನೇ ಅವರ ಕೆರೆಗೆ ನೀರು ಕೊಟ್ಟಿದ್ದೇನೆ, ಅವ್ರು ಕಟ್ಟಿಸಿದ ಕೆರೆಗೆ ನೀರು ಕೊಟ್ಟಿದ್ದೇನೆ. ಇವತ್ತು ಅವರ ಭವನವನ್ನು ಕೂಡ ಕಟ್ಟಿ ಅಲ್ಲಿ ಪುತ್ಥಳಿಯನ್ನು ಮಾಡಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ ಆಗಿತ್ತು. ಆದರೆ ಅದನ್ನು ಎಲ್ಲಿ KSRTC bus ಸ್ಟ್ಯಾಂಡಲ್ಲಿ ಮಾಡೋದು ಅಥವಾ ಇನ್ನೊಂದು ಮಾಡೋದು ಅಂತೇಳಿ ನಿಮ್ಮ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಆ ಕೆಲಸವನ್ನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ.